ಇಂದು ಫೆಬ್ರವರಿ ಹದಿಮೂರನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಶ್ರೇಷ್ಠ ಬರಹ, ಶ್ರೇಷ್ಠತಮ ಬರಹ. ಈ ಬರಹದಲ್ಲಿ ಏನಿದೆ ಅಂದ್ರೆ ಉಪದೇಶನೂ ಇದೆ, ಮಾರ್ಗದರ್ಶನವೂ ಇದೆ. ಏಳು ವಾಕ್ಯಗಳಲ್ಲಿ ಸಪ್ತ ಸ್ವರಗಳಂತೆ, ಸಪ್ತ ಬಣ್ಣಗಳಂತೆ. ಒಂದೊಂದನ್ನೇ ಓದ್ತೇನೆ. ಮೊದಲ ಇಂಗ್ಲೀಷ್ ಓದು. ಶಿರೋನಾಮೆ: Is your home happy? Is your home happy? Number one, it is if the man is hard working, self sacrificing, temperate, unselfish husband and father. Second, it is if the woman is an industrious, devoted, unselfish wife and mother. Three, it is if the children honor and love and obey their parents. Fourth, it is if all cooperate and help one another to be a success in one's chosen vocation. Fifth, it is if those married and those anticipating marriage realize that marriage is a holy state. Sixth, it is if the spirit of charity <clears throat> and understanding permeates the actions of all. Seventh, it is if all persevere in prayer to God. <coughs> ಅದ್ಭುತವಾದ ಕೆಳಗೆ ಅಂಡ್ರ ಬರಹ: The happiest moments of my life have been the few which I have passed at home in the bosom of my family. Jefferson.
ಅದ್ಭುತವಾದಂಥ ಬರಹ. ಆಗಲೇ ನಾನು ಹೇಳಿದ ಹಾಗೆ ಶ್ರೇಷ್ಠತಮವಾದ ಬರಹ. ನಿಮ್ಮ ಮನೆಯು ಸಂತೋಷದಾಯಕವೇ? ನಿಮ್ಮ ಮನೆಯು ಸಂತೋಷದಾಯಕವೇ? ಒಂದು, ಹೀಗಿದ್ದರೆ ಮಾತ್ರ. ಮನೆಯ ಯಜಮಾನ ತೀವ್ರ ಕಾರ್ಯತತ್ಪರನಾಗಿರಬೇಕು. ಸ್ವಂತದ್ದೆಲ್ಲವನ್ನು ತ್ಯಾಗ ಮಾಡುವ ಬುದ್ಧಿಯುಳ್ಳವನಾಗಬೇಕು. ಒಲವಿನವನು ಸಮಾಧಾನಿಯಾಗಿರಬೇಕು. ಆತನು ಗಂಡ ಮತ್ತು ತಂದೆ ಎರಡೂ ಪಾತ್ರಗಳಲ್ಲಿ ಇದ್ದರು. ಸೆಕೆಂಡ್, ಎರಡನೇದ್ದು, ಹೀಗಿದ್ದರೆ ಮಾತ್ರ ಆ ಮಹಿಳೆ, ಆ ತಾಯಿ ಉದ್ಯೋಗ ತತ್ಪರಳಾಗಿರಬೇಕು, ಶ್ರದ್ಧೆಯುಂತವಳಾಗಿರಬೇಕು, ಆಕೆ ನಿಸ್ವಾರ್ಥಿಯಾಗಿರಬೇಕು. ಅವಳು ಅವಳು ಎರಡು ಪಾತ್ರ, ಹೆಂಡತಿ ಹಾಗೂ ತಾಯಿ. ಮೂರು, ಹೀಗಿದ್ದರೆ ಮಾತ್ರ ಮಕ್ಕಳು ಗೌರವಿಸಲ್ಪಡುವವರಾಗಬೇಕು. ಯಾರನ್ನ? ತಂದೆ ತಾಯಿಗಳನ್ನು, ಹಿರಿಯರನ್ನು ಪ್ರೀತಿಸಲ್ಪಡುವವರಾಗಿರಬೇಕು ಹಾಗೂ ತಾಯಿ ತಂದೆಯವರ ಮಾತುಗಳನ್ನು ಪಾಲಿಸುವವರಾಗಿರಬೇಕು. ನಾಲ್ಕು, ಹೀಗಿದ್ದರೆ ಮಾತ್ರ ಎಲ್ಲರೂ ಸಹಕಾರಿಗಳಾಗಿರುವರು. ಒಬ್ಬರಿಗೊಬ್ಬರು ಸಹಾಯ ಸಲ್ಲಿಸುವವರು, ಇನ್ನೋರ್ವರು ಆರಿಸಿಕೊಂಡ ವೃತ್ತಿಯಲ್ಲಿ ಯಶಸ್ಸನ್ನು ಪಡೆಯಲು ನೆರವಿನವರಾಗಿರಬೇಕು. ಐದನೇದು, ಹೀಗಿದ್ದರೆ ಮಾತ್ರ ಲಗ್ನವಾಗಿರುವ ದಂಪತಿಗಳು ಹಾಗೂ ಲಗ್ನವಾಗುವ ನಿರೀಕ್ಷಣೆಯಲ್ಲಿ ಇರುವ ಅವರು ಈರ್ವರು ತಿಳಿದುಕೊಳ್ಳುವ ಅತ್ಯಂತ ಮಹತ್ವದ ಸಂಗತಿ ಏನು? ಲಗ್ನವು ಪವಿತ್ರ ಬಾಂಧವ್ಯ. ಲಗ್ನವು ಪವಿತ್ರ ಬಾಂಧವ್ಯ. ಆರು, ಹೀಗಿದ್ದರೆ ಮಾತ್ರ ಧರ್ಮವಂತ ಚೈತನ್ಯ ಶಕ್ತಿ, ಧರ್ಮವಂತ ಆತ್ಮಶಕ್ತಿ ಹಾಗೂ ಅದರ ಆಚರಣೆ ಎಲ್ಲ ಕಾರ್ಯ ಚಟುವಟಿಕೆಯಲ್ಲಿ ಹರಡುತ್ತಿರಬೇಕು. ಇದು ತುಂಬ ಅವಶ್ಯ. ಏಳು, ಹೀಗಿದ್ದರೆ ಮಾತ್ರ ಎಲ್ಲರೂ ದೃಢನಿಷ್ಠೆಯಲ್ಲಿ ದೇವರಿಗಾಗಿ ಮಾಡುವ ಪ್ರಾರ್ಥನೆಯಲ್ಲಿ ಒಂದಾಗಿರಬೇಕು. ಅದ್ಭುತವಾದ ಬರಹಗಳು, ಮಾರ್ಗದರ್ಶನದ ಬರಹಗಳು, ಉಪದೇಶದ ಬರಹಗಳಿವು. ಆ ಕೆಳಗಿನ ಬರಹ ಜೆಫರ್ಸನ್. ನನ್ನ ಬದುಕಿನ ಅತ್ಯಂತ ಸಂತೋಷದ ಕ್ಷಣಗಳು ಕೆಲವೇ ಕೆಲವು.
ಯಾವುವು ಅವು? ನಾನು ನನ್ನ ಮನೆಯಲ್ಲಿ, ನನ್ನ ಕುಟುಂಬದ ಹೃದಯದಲ್ಲಿ ಇದ್ದು ಬದುಕಿದವು. ಆಹಾ. Thomas Jefferson, sorry, Jefferson F Davis, ಹದಿನೆಂಟುನೂರ ಎಂಟರಿಂದ ಹದಿನೆಂಟುನೂರ ಎಂಬತ್ತೊಂಬತ್ತು, ಎಂಬತ್ತೊಂದು ವರ್ಷಗಳ ಕಾಲ ಬದುಕಿದಂಥವ, ಅಮೇರಿಕಾದ ಮೊಟ್ಟ ಮೊದಲನೇ ಅಧ್ಯಕ್ಷ, ಹದಿನೆಂಟುನೂರ ಅರವತ್ತೊಂದರಿಂದ ಹದಿನೆಂಟುನೂರ ಅರವತ್ತೈದರವರೆಗೆ. ಎಲ್ಲರಿಗೂ ನಮಸ್ಕಾರ.